ಮಮ್ಮಿ ಇವಾಗೂ ಹೇಳ್ತಾರೆ, ಇಲ್ಲಿ ಬಂದು ಬೇಡ್ಕೊಂಡ ಮೇಲೇ ಬೋರು ನೀರೆಲ್ಲ ಚೆನ್ನಾಗಿ ಕೊಟ್ಟಿದ್ದಂತ.
ಯಾರ್ಯಾರು ತಾಯಿನ ಪ್ರೀತಿ ಮಾಡ್ತೀರಾ ಅವರೆಲ್ಲ ಈ ವಿಡಿಯೋನ ಶೇರ್ ಮಾಡಿ.
ನಾವು ಕೇಳ್ಕೊಂಡಿದ್ದೆಲ್ಲ ಒಳ್ಳೇದಾಗಿದೆ.
ನಾನು ಅಂದ್ಕೊಂಡಿದ್ದೆಲ್ಲ ಕೆಲಸಗಳು ಒಂದು 2-3 ಕೆಲಸ ಆಗಿದೆ.
ಹಾಂ, ಒಳ್ಳೇದಾಗ್ತಾ ಇದೆ.
ಆರೋಗ್ಯ ಸರಿ ಇದ್ದಿಲ್ಲ, ಅದೆಲ್ಲ ಸರಿ ಆಯ್ತು.
ದೇವರಿದ್ಮೇಲೆ ಒಳ್ಳೇದು ಇದ್ದೇ ಇರುತ್ತಲ್ವ.
ತೀರ್ಥ ಸ್ನಾನ ಕಾಶಿಗೆ ಹೋಗೋದು ಆಗೋದಿಲ್ಲ, ಕಾಶಿ ಬದಲಿ ಇಲ್ಲೇ ಕಾಶಿ ವಿಶ್ವನಾಥನ ದರ್ಶನ ಆದಷ್ಟು ನಮಗೆ ಸಂತೋಷ ಆಯಿತು.
ಆರೋಗ್ಯದಾಗಿರ್ಬೋದು, ಮನೆ ಬಿಸ್ನೆಸ್ಸಿಂದಾಗಿರ್ಬೋದು, ಎಲ್ಲ ಇದು ಸ್ವಾಮಿ ದರ್ಶನಕ್ಕೆ ಬಂದಮೇಲೆ ಎಲ್ಲ ನಮ್ಗೆ ಒಳ್ಳೇದಾಗಿದೆ.
ನನ್ಗೆ ಒಳ್ಳೇದಾಗಿದೆ, ಅದಕ್ಕೋಸ್ಕರ ಎರಡನೇ ಸಲನೂ ಬಂದಿದ್ದೀನಿ ಸರ್.
ಕೆಲಸದ ಬಗ್ಗೆದೆಲ್ಲ ಆಗಿದೆ.
ಎಲ್ಲಾನು ಸೈನ್ಸ್ ಅಂತ ಹೇಳೋಕ್ಕಾಗಲ್ಲ.
ಪರಮಾತ್ಮ ನಂಬ್ಕೊಂಡು ಬಂದಿದ್ದೀವಿ. ಅದೇ ತುಂಬ ಕ್ರೌಡ್ ಇದೆ, ನಂಬಿಕೆ ಇಲ್ದಿರೋ ಜನ ಬಂದಿಲ್ಲ.
Halli TV ಚಾನಲ್ನಿಂದ ನೋಡಿ ಇಲ್ಲಿಗೆ ಬಂದಿದ್ದೀನಿ. ನನ್ನ ಒಂದು ಸಮಸ್ಯೆಗಳು 100ಕ್ಕೆ ಒಂದು 80 ಭಾಗ ಈಗ ಸಮಸ್ಯೆಗಳು ಬಗೆಹರಿದಿದೆ.
ಮಗುಗೋಸ್ಕರ ಬಂದಿದ್ದೀವಿ, ಎಲ್ಲ ಕ್ಯೂರ್ ಆಗಿದೆ.
ಸರ್, ನನಗೆ ಡಯಾಲಿಸಸ್ಗೆ ಇಲ್ಲಿ ಇವಾಗಲೂ ಪರಂಖ್ಯಾತ್ ಅಂತ ಇದು ಹಾಕಿದ್ದಾರೆ. ವಾರಕ್ಕೆ 2 ಡಯಾಲಿಸಸ್ ಮಾಡಿಸ್ಕೊತಾ ಇದ್ದೀನಿ. ವಾರಕ್ಕೆ 2 ಡಯಾಲಿಸಸ್ ಮಾಡಿಸ್ಕೊಂಡ್ರು ನಾನು ಇಷ್ಟು ಆರೋಗ್ಯವಾಗಿದ್ದೀನಿ ಮತ್ತು ನಾನು ಆ್ಯಕ್ಟಿವ್ ಆಗಿದ್ದೀನಿ ಸರ್. ಇದೆಲ್ಲ ಈ ಭಗವಂತನ ಒಂದು ಅಭಿಷೇಕದ ತೀರ್ಥ ನನಗೆ ಈ ಕೆಲಸ ಮಾಡ್ತಾ ಇದೆ ಸರ್.
ಎಲ್ಲ ಕಡೆನೂ ದೇವಸ್ಥಾನದಲ್ಲಿ ವಿಡಿಯೋಸ್ಗಳನ್ನ ನೋಡಿರ್ತೀರ, ಅಲ್ಲೋದ್ರೂ ನಿಮ್ಮ ಸಮಸ್ಯೆಗಳು ಪರಿಹಾರ ಆಗಿರೋದಿಲ್ಲ. ಬೆರಳೆಣಿಕೆ ಅಷ್ಟು ಜನಗಳಿಗೆ ಮಾತ್ರ ಪರಿಹಾರ ಆಗಿರುತ್ತೆ, ಓದಂಥವ್ರು ಯಾರಿಗೂ ಪರಿಹಾರ ಆಗಿರೋದಿಲ್ಲ. ನೋಡಿ, ಇಲ್ಲಿ 5 ಪ್ರದೋಷಕ್ಕೆ ಬನ್ನಿ, 5 ಪ್ರದೋಷಕ್ಕೆ ಬಂದು ತೀರ್ಥ ಸ್ನಾನ ಮಾಡ್ಕೊಳ್ಳಿ. 5 ಪ್ರದೋಷ ಆಗಿಲ್ಲ ಅಂದರೆ 9 ಪ್ರದೋಷ ಬಂದು ಇಲ್ಲಿ ತೀರ್ಥ ಸ್ನಾನ ಮಾಡ್ಕೊಂಡು ಒಂದು ಹೋಮ ಮಾಡಿಸ್ಬಿಟ್ಟು ಹೋಗಿ. ಹೋಮ ಮಾಡಿಸ್ ಹೋದ್ಮೇಲೂ ಸಮಸ್ಯೆ ಪರಿಹಾರ ಆಗಿಲ್ಲ ಅಂದರೆ ಆಮೇಲೆ ಬಂದು ನನ್ನನ್ನು ಪ್ರಶ್ನೆ ಮಾಡಿ. ಯಾಕೆ ಅಂದರೆ ಇಷ್ಟೊಂದು ಒಂದು ಕಾನ್ಫಿಡೆನ್ಸಿಂದ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿ ಖಂಡಿತವಾಗ್ಲೂ ಬಂದಂಥವ್ರ ಸಮಸ್ಯೆ ಈಡೇರುತ್ತೆ. 100 ಕಡೆ 100 ಮಾಡ್ಬೋದು. ಅಲ್ಲಿ ಪದ್ಧತಿಯಿಂದ ಮಾಡ್ತಾರೋ ಇಲ್ವೋ ಅಂತ ನನಗೆ ಗೊತ್ತಿಲ್ಲ. ಆದರೆ ನನಗೆ ತಿಳಿದಿರೋ ಅಂಥದ್ದು, ನನಗೆ ವೇದ ಪಾಠಶಾಲೆಯಲ್ಲಿ ಏನು ಹೇಳಿಕೊಟ್ಟಿದ್ದಾರೆ ಅದನ್ನು ಪರಿಪೂರ್ಣವಾದಂಥ ಪ್ರಕ್ರಿಯೆಗಳಿಂದ ಇಲ್ಲಿ ಪೂಜೆ ಮಾಡ್ತೀವಿ. ಹಾಗಾಗಿ ಭಕ್ತರಿಗೆ ಖಂಡಿತವಾಗ್ಲೂ ಅಭಿಷ್ಟಾನುಗ್ರಹ ಆಗುತ್ತೆ. ಇಲ್ಲಿ ವಿಶೇಷ ಏನು ಅಂದರೆ, ನಾವು ಸ್ವಾಮಿಗೆ ಅಭಿಷೇಕ ಆಗಿರುವಂತಹ ನೀರಿಂದ ತೀರ್ಥ ಸ್ನಾನ ಮಾಡಿಸೋದು ಸರ್. ಇದು ಖಂಡಿತವಾಗ್ಲೂ ಮೂಢನಂಬಿಕೆ ಅಂತ ಏನಿಲ್ಲ. ಯಾಕೆ ಅಂದರೆ ನಂಬಿಕೆ ಅಂತ ಬಂದಾಗ ಒಂದು ಕಲ್ಲನ್ನು ಹೋಗಿ ನಾವು ದಿನ ಅದನ್ನು ಅಳ್ತಾ ಇದ್ದರೆ ಅದು ನಮಗೆ ರಿಯಾಕ್ಷನ್ ಕೊಡುತ್ತೆ. ಮತ್ತು ಮಕ್ಕಳಿಲ್ಲ ಅಂದವ್ರಿಗೆ ಮಕ್ಕಳಾಗತ್ತೆ. ಅದಾದಮೇಲೆ ಮದುವೆ ಯಾರಿಗಾಗಿಲ್ಲ ಅಂಥವ್ರಿಗೆ ಖಂಡಿತವಾಗ್ಲೂ ಮದುವೆ ಆಗತ್ತೆ. ಅದು 48 ದಿನ ಅಥವಾ 3 ತಿಂಗಳಲ್ಲಿ ಖಂಡಿತವಾಗ್ಲೂ ಮದುವೆ ಆಗುತ್ತೆ. ಯಾರಿಗೆ ಗರ್ಭ ಸಂತಾನ ಇನ್ನೂ ನಿಲ್ತಾ ಇಲ್ಲ ಅಂಥವ್ರಿಗೆ ಖಂಡಿತವಾಗ್ಲೂ ಇಲ್ಲಿ ಬಂದರೆ ಖಂಡಿತವಾಗ್ಲೂ ಮಕ್ಕಳಾಗುವಂಥದ್ದು ಆಗೇ ಆಗತ್ತೆ. ಮತ್ತು ಆರ್ಥಿಕ ಸಂಕಷ್ಟಗಳು ನಿವಾರಣೆ ಆಗತ್ತೆ. ಸಾಲ ಮಾಡ್ಕೊಂಡಿರ್ತಾರೆ, ತೀರ್ಸೋಕ್ಕಾಗ್ತಾ ಇರೋದಿಲ್ಲ, ಹಣ ಬಂದರೂ ಉಳಿತಾ ಇರಲ್ಲ. ಅಂಥವ್ರಿಗೆ ಏನಾಗುತ್ತೆ ಅಂದರೆ ಈ ತೀರ್ಥ ಬೀಳೋದ್ರಿಂದ ಆ ಹಣ ಉಳಿಯುವಂಥದ್ದಾಗುತ್ತೆ, ಬೆಳೆಯುವಂಥದ್ದಾಗುತ್ತೆ, ದುಡಿಯೋದಕ್ಕೆ ಮುಂದೆ ಹೊಸ ಹೊಸ ಆಯೋಜನೆಗಳು ರೂಪುಗೊಳ್ಳುವಂಥ ಅನುಗ್ರಹ ಭಗವಂತ ಮಾಡ್ತಾನೆ. ನೀವು ಒಂದ್ಸರಿ ಪ್ರದೋಷಕ್ಕೆ ಬಂದು 10 ಜನನ ವಿಚಾರಿಸಿ ಆಮೇಲೆ ದೇವಸ್ಥಾನಕ್ಕೆ ಬನ್ನಿ. ದೇವರು ನಮ್ಮ ಮಾತು ಎಲ್ಲಿ ಕೇಳುತ್ತೆ ಹೇಳಿ? ಸಾಮಾನ್ಯ ಮನುಷ್ಯ ನಾನು.
ನಾನು ದೇವ್ರ ಸೇವಕ, ನನ್ನ ಮಾತು ಎಲ್ಲಾದರೂ ದೇವ್ರು ಕೇಳುತ್ತಾ? ಸೊ ಮೂಡ್ರಾಗಿ ನೀವು ನಂಬ್ತಾ ಇದ್ದೀರಾ ಅಷ್ಟೇ. ನಾನು ಎಲ್ಲೋ ಒಂದು 2-3 ಕಡೆ ನೋಡಿದೆ, ಇವನ್ ಕೆಲಸ ಆಗುತ್ತೋ ಇಲ್ವೋ ಅದನ್ನೆಲ್ಲ ಹೇಗೋಗಿದ್ರೆ ಕೋರ್ಟ್ಗೆ ಹೋಗಿ, ಕೋರ್ಟ್ಗೆ ಆಗುವಂಥ ಕೆಲಸ ಕೋರ್ಟಲ್ಲೇ ಆಗುತ್ತೆ, ಆಸ್ಪತ್ರೆಯಲ್ಲಿ ಆಗುವಂಥ ಕೆಲಸ ಆಸ್ಪತ್ರೆಯಲ್ಲಿ ಆಗುತ್ತೆ, ದೇವಸ್ಥಾನದಲ್ಲಿ ಆಗುವಂಥ ಕೆಲಸ ದೇವಸ್ಥಾನದಲ್ಲಿ ಆಗುತ್ತೆ. ಅದೆಲ್ಲನೂ ಬಂದು ಇಲ್ಲೇ ಮಾಡಿ ಅನ್ನೋದು ಸುಳ್ಳು. ವೈದ್ಯರು ಟ್ರೀಟ್ಮೆಂಟ್ ಕೊಟ್ಟಿರ್ತಾರೆ, ಅದು ಮೆಡಿಸನ್ ಕೆಲಸ ಮಾಡ್ತಾರಲ್ಲ. ಅವಾಗೇನು ದೇವ್ರ ಮೊರೆ ಹೋಗ್ತೀವಿ. ಯಾವಾಗ ಹೇಳಿ ನಾವು ದೇವ್ರನ್ನ ಪ್ರಾರ್ಥನೆ ಮಾಡ್ಕೊಳ್ಳೋದು? ಸ್ವಲ್ಪ ತಲೆನೋವು ಬಂದರೆ ನಾವು ದೇವ್ರನ್ನ ಪ್ರಾರ್ಥನೆ ಮಾಡ್ಕೊಳ್ತೀವ? ಖಂಡಿತವಾಗ್ಲೂ ಇಲ್ಲ. ಆವಾಗ ನಮ್ಗೆ ಯಾವಾಗ ನಮ್ಮ ಕೈಯಲ್ಲಿ ಆಗೋದೇ ಇಲ್ಲ ಅಂತ ಗೊತ್ತಾಗತ್ತೆ, ಆಗ ಭಗವಂತ ನೀನೇ ಕಾಪಾಡಪ್ಪ ಅಂತ ಹೇಳಿ ಭಗವಂತನ ಕಾಲು ಹಿಡ್ಕೊಳ್ಳುವಂಥದ್ದು ಮಾಡ್ತೀವಿ. ಇಲ್ಲಿ ತೀರ್ಥ ಸ್ನಾನ ಮಾಡ್ಕೊಂಡ್ಮೇಲೆ ಹೋಮ ಮಾಡಿಸುವಂಥದ್ದು. ಹೋಮದಿಂದ ಅನಾರೋಗ್ಯ ಸಮಸ್ಯೆಗಳು ಮತ್ತು ಈ ಅಪಮೃತ್ಯು ಗಂಡಾಂತರಗಳೆಲ್ಲ ಬರ್ತಾ ಇರುತ್ತಲ್ಲ, ವಾಹನ ಗಂಡಾಂತರ, ಅಗ್ನಿ ಗಂಡಾಂತರ, ಈ ಥರ ಸಮಸ್ಯೆಗಳು, ಈ ಥರ ರೋಗಗಳೆಲ್ಲ ನಿವಾರಣೆ ಆಗುವಂಥದ್ದು. ನಾವು ಹಣ್ಣಿಟ್ರೆ ಕಣ್ಣಲ್ಲಿ ನೋಡಿ ಸ್ವೀಕಾರ ಮಾಡ್ತಾನೆ, ಆದರೆ ನಾವು ಹೋಮ ಮಾಡೋದ್ರಿಂದ ಶೀಘ್ರವಾಗಿ ಫಲ ಸಿಗುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಯಜ್ಞಸ್ಯ ಶೀಘ್ರ ಫಲಂ ಅಂತ ಹೇಳಿ. ಇದು ಅಟ್ಟೂರು ಗ್ರಾಮ, ಯಲಹಂಕ, ಬೆಂಗಳೂರಲ್ಲಿರುವಂಥದ್ದು. ಇಲ್ಲಿಗೆ ಬರಬೇಕಾದ್ರೆ ನೀವು ಗೂಗಲಲ್ಲಿ ಅಟ್ಟೂರು ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನ ಅಂತ ಲೊಕೇಶನ್ ಹಾಕಿದ್ರೆ ಲೊಕೇಶನ್ ಸಿಗತ್ತೆ. ಅಥವಾ ನಿಮಗೆ ಕೆಲವರಿಗೆ ಓದೋದಕ್ಕೆ ಬರೆಯೋದಕ್ಕೆ ಗೊತ್ತಿರಲ್ಲ ಅಂಥವ್ರು ಏನು ಅಂದರೆ 401B ಇದು ಹತ್ತಿ ಯಲಹಂಕದಲ್ಲಿ ಇಳಿದು, ಯಲಹಂಕದಲ್ಲಿ ಇಳ್ಕೋಬೇಕು. ಇಳ್ಕೊಂಡು ಅಲ್ಲಿಂದ ಅಟ್ಟೂರು ಲೇಔಟ್ ಬಂದು ಅಲ್ಲಿಂದ ಆಟೋಗಳು ಸಿಗತ್ತೆ, ಅದರಲ್ಲಾದರೂ ಬರ್ಬೋದು. ಅಥವಾ ಅಟ್ಟೂರು ಗ್ರಾಮಕ್ಕೆ ಬಸ್ ಇದೆ. ಅಟ್ಟೂರು ಗ್ರಾಮಕ್ಕೆ ಬಂದು ಇಲ್ಲಿ ಹಳೆ ದೇವಸ್ಥಾನ ಕಾಶಿ ವಿಶ್ವನಾಥ ಸ್ವಾಮಿ ಸನ್ನಿಧಾನ ಅಂದರೆ ಯಾರಾದರೂ ಹೇಳ್ತಾರೆ, ಭಾಳ ಪುರಾತನವಾಗಿರುವಂಥದ್ದು. ಮತ್ತು ನಮ್ಮ ನಂಬರ್ ಕೊಡ್ತೀನಿ, ಆ ನಂಬರ್ಗೆ ಮೆಸೇಜ್ ಮಾಡಿ, ದಯವಿಟ್ಟು ಫೋನ್ ಮಾಡೋಕೆ ಹೋಗಬೇಡಿ, ಮೆಸೇಜ್ ಕಳಿಸಿ. ಆಮೇಲೆ ಇಲ್ಲಿ ನಾಡಿ ಜ್ಯೋತಿಷ್ಯ ನೋಡ್ತೀವಿ ನಾವು. ಯಾಕೆ ಅಂದರೆ ಬೇಗ ಬರುವಂಥವಳು ತಾಯಿ, ತಾಯಿಗಿಂತ ದೊಡ್ಡ ದೇವರಿಲ್ಲ ಅಂತ ಹೇಳ್ತಾರೆ. ಯಾರ್ಯಾರು ತಾಯಿನ ಪ್ರೀತಿ ಮಾಡ್ತೀರಾ ಅವರೆಲ್ಲ ಈ ವಿಡಿಯೋನ ಶೇರ್ ಮಾಡಿ, ಯಾಕೆ ಅಂದರೆ ಅಂಥ ಮಕ್ಕಳಿಗೆ ಬುದ್ಧಿ ಬರಲಿ ಅಂತ ಅಷ್ಟೇ. ಒಳ್ಳೇದಾಗಲಿ, ಲೋಕಕ್ಕೆಲ್ಲನೂ ಒಳ್ಳೇದಾಗಲಿ, ನಮ್ಮ ಭಾರತೀಯರಿಗೆಲ್ಲ ಒಳ್ಳೇದಾಗಲಿ.
ಯಾರು ಬೇಕಾದರೂ ಬರ್ಬೋದು, because it's a good vibe. ತುಂಬ ಚೆನ್ನಾಗಿ ಪೂಜೆನೂ ಮಾಡ್ತಾರೆ. ಈವನ್ ಇವತ್ತು ಪ್ರದೋಷ ವಾಟರ್ ಹಾಕೋದ್ರಿಂದ ಪ್ಯಾಟರ್ನಾಗಿ ಎಲ್ಲರಿಗೂ ಹಾಗೆ ಟ್ರೀಟ್ ಮಾಡ್ತಾರೆ. ಅನ್ನದಾನ ಕೂಡ ನಡೀತಾನೆ ಇರುತ್ತೆ ಎವ್ರಿ ಪೂಜೆ ದಿನ. ಸೊ ರಿಯಲಿ ಗುಡ್ ಅಂತ. ನಿಮಗೆ ಸ್ಪಿರಿಚುವಲ್ ಲೈಫ್ ಗುಡ್ನೆಸ್ ಬೇಕು, ಗಾಡಲ್ಲಿ ಟ್ರಸ್ಟ್ ಇಲ್ಲ ಅಂದರೂ ಪರವಾಗಿಲ್ಲ, just come and visit. And Pujari ಕೂಡ ತುಂಬ ನಾಲೆಜ್ ಎಲ್ಲ ಹೇಳ್ಕೊಡ್ತಾರೆ. ನಾನು ರಶ್ ಇಲ್ಲದೆ ಇದ್ದಾಗ ಬರ್ತೀನಿ ಅಲ್ಲ, ಆವಾಗ ನಿಲ್ಸ್ಕೊಂಡು ನಮಗೂ ಆ ಸ್ತೋತ್ರಗಳೆಲ್ಲ ನಿಲ್ಸ್ಕೊಂಡು ಹೇಳಿ ಪೂಜೆ ಎಲ್ಲ ಮಾಡಿಸಿದ್ದಾರೆ ಅಂತ ಸ್ವಾಮಿಗಳಲ್ಲಿ.
ನನ್ನ ಮನಸ್ಸಿಗೆ ಸಮಾಧಾನ ಆಗಿದೆ. ನಾವು ಮಗಳದ್ದು ಯಾವುದೋ ಒಂದು ಅಂದ್ಕೊಂಡಿದ್ವಿ, ಅದು ಒಳ್ಳೆಯದಾಗಿದೆ. ಹಾಗಾಗಿ ನಾನು ಇಲ್ಲಿಗೆ ಮೂರನೇ ಸಲ ಬಂದಿದ್ದೀನಿ ಸರ್. ತುಂಬ ನನಗೆ ಒಳ್ಳೆ ಮನಸ್ಸಿಗೆ ಸಮಾಧಾನ ಆಗಿದೆ, ಒಳ್ಳೆಯದಾಗಿದೆ ಸರ್. ಅಂದ್ಕೊಂಡಿದ್ದೆಲ್ಲ ಒಳ್ಳೆಯದಾಗಿದೆ ಸರ್. ನನಗೆ ಒಂದು 20 ಡೇಸಲ್ಲೇ ರಿಸಲ್ಟ್ ಬಂತು ಸರ್. ಮಾಡಿಸಿದ್ದೀನಿ ಸರ್, ವಿಶೇಷ ಪೂಜೆ ಮಾಡಿಸಿದ್ದೀನಿ. ಒಂದು ಮೂಟೆ ಅಕ್ಕಿನೂ ಕೊಟ್ಟು ಪ್ರಸಾದನೂ ಮಾಡಿಸಿದ್ದೀನಿ, ಜನಕ್ಕೆ ಪ್ರಸಾದನೂ ಹಂಚಿದ್ದೀನಿ ಸರ್.
ಇದು ಪವಿತ್ರ ಸ್ಥಾನ ಇದ್ದದ್ದು ಲಕ್ಷಣಗಳು, ತಪೋಭೂಮಿ ಲಕ್ಷಣಗಳು ಕಂಡು ಬರ್ತಾವೆ ಇಲ್ಲಿ. ಇಲ್ಲ, ಇದು ಒಂದು ಪವಿತ್ರ ಸ್ಥಾನ ಐತಿ. ನಮ್ಮ ಕರ್ನಾಟಕದಲ್ಲಿ ಎಷ್ಟೋ ಶೈವ ಕ್ಷೇತ್ರಗಳದಾವು, ಅದರಲ್ಲಿ ಇದು ಒಂದು ಪ್ರಸಿದ್ಧ ಐತಿ. ಬಂದು ತಾವು ದರ್ಶನ ತೊಗೊಂಡು ಬೇಡ್ಕೊಂಡು ಪುನೀತರಾಗಬೇಕಂತೇಳಿ ಎಲ್ಲ ಮಂದಿಗೂ ನಾವು ಹೇಳ ಬಯಸ್ತೇನೆ.